ಅಮ್ಮ, ಈಗ ನಿಮ್ಮ ಯಜಮಾನ್ರ ಬಗ್ಗೆ ನೋಡಿದ್ರೆ ಎಲ್ಲ ಚೆನ್ನಾಗೇ ಇತ್ತು, ಆದ್ರೆ ಅವ್ರಿಗೆ ಉಸಿರು ಗಟ್ಟಿಸುವ ರೀತಿ ಆಗಿ ಹೋಗಿದ್ದಾರೆ.
ಹ್ಞೂ ಹ್ಞೂ ರೀತಿ ಅದು ಏನಕ್ಕೆ ಬಂತದು ಅಂತ?
ಉಸಿರು ಕಟ್ಟೋ ರೀತಿ ಆಗಿ ಹೋಗಿದ್ದಾರೆ ಅಂತೇಳಿ ಬಂದಿದ್ಯಮ್ಮ ಇಲ್ಲಿ ಲೆಕ್ಕ.
ಹಾಂ,
ಅವ್ರಿಗೆ ಟೈಮುಗಳಿಗೇನು ಮುಗ್ದಿದೆ.
ಹೌದಾ? ಹ್ಞೂ ಹ್ಞೂ
ಆದ್ದರಿಂದ ಹೋಗೋದಕ್ಕೆ ಒಂದು ಕಾರಣ ಬೇಕು, ಹಂಗಾಗಿ ಹೋಗಿದಾರಮ್ಮ.
ಹ್ಞೂ ಹೌದಾ?
ಅಷ್ಟೇ, ಟೈಮುಗಳಿಗೇನು
ಆದರೆ ಸ್ವಲ್ಪ ದಿವಸದಿಂದ ಅವರು ಕನಸು ಬೇಡ ಬೇಡ ಕನಸು ಕಾಣೋದು ಅದು ಇದು ಹೇಳ್ತಾನೇ ಇದ್ದರು, ಯಾರೋ ಒಟ್ಟಿಸ್ಕೊಂಡು ಬರ್ತಾರೆ ಏನಾದರೂ, ಅದು ಏನಾದರೂ ಏನೋ ಮಾಡಿದ್ದೇನೆ ಅಂತ.
ಹೌದು ಹೌದು, ಅದೆಲ್ಲಾನು ಮಾಡಿರೋದಲ್ಲ ಅದು, ಅದೆಲ್ಲಾನು ಟೈಮುಗಳಿಗೆ ಮುಗ್ದಿರೋದ್ರಿಂದ ಅವ್ರಿಗೆ ಕಣ್ಣಲ್ಲಿ ಆ ರೀತಿ ಕಾಣುತ್ತಮ್ಮ.
ಹ್ಞೂ ಹಾಂ, ಹೌದಾ?
ಅದಕ್ಕೆ ಈಗ ಸಾಯೋದಕ್ಕೆ ಪ್ರತಿಯೊಬ್ಬರಿಗೂ ಒಂದೊಂದು ಕಾರಣಗಳು ಬೇಕು. ಒಂದು ತಲೆನೋವಾದ್ರೂ ಬೇಕು, ಒಂದು ಹೊಟ್ಟೆ ನೋವಾದ್ರೂ ಬೇಕು, ಒಂದು ಕಾಲು ನೋವಾದ್ರೂ ಬೇಕು, ರೀಸನ್ ಬೇಕು ಸಾಯೋದಕ್ಕೆ.
ಬೇಕು, ಹೌದು. ಹ್ಞೂ, ರೀಸನ್ ಬೇಕು. ಹ್ಞೂ,
ಏನು ಯಾವಾಗ ಯಾರಿಗಾದ್ರೂ ಕೇಳಿಬೇಕಾದ್ರೆ ಎಲ್ಲಾ ಚೆನ್ನಾಗಿದ್ದು ವ್ಯಕ್ತಿ ಏನೊಂದು ರೀಸನ್ ಇಲ್ದಿರ ಸಾಯ್ತಾನ?
ಹೌದು ಹೌದು. ಹ್ಞೂ, ಇಲ್ಲ. ಆದರೆ ಒಂದು ತಿಂಗಳಿಂದ ಮಾತೇ ಆಡಲಿಲ್ಲ ಅವರು ಪಾಪ.
ಯಾರೂ ಸಾಯಲ್ಲ.
ಹ್ಞೂ
ಹೌದಮ್ಮ, ಅದೇನು ಸಾಯೋದಕ್ಕೆ ಪ್ರತಿಯೊಬ್ರಿಗೂ ಸಾಯೋ ಟೈಮಲ್ಲಿ ಪಾಪ ಕರ್ಮ ಎರಡನ್ನೂ ತೂಕ ಮಾಡ್ತಾನೆ ಭಗವಂತ.
ಹ್ಞೂ, ಹೌದು.
ನಾವು ಎಷ್ಟು ಪಾಪ ಮಾಡಿದೀವಿ, ಎಷ್ಟು ಪುಣ್ಯ ಮಾಡಿದೀವಿ ಅಂತೇಳಿ.
ಹ್ಞೂ
ಪುಣ್ಯ ಜಾಸ್ತಿ ಮಾಡಿದಾಗ ತಟಾರ್ ಅಂತೇಳಿ ಹೋಗ್ಬಿಡ್ತಾರೆ.
ಹ್ಞೂ, ಹೌದು.
ಪಾಪ ಜಾಸ್ತಿ ಮಾಡಿದಾಗ ಏನ್ ಮಾಡ್ತಾರೆ, ಅದನ್ನ ಎರಡು ಟ್ಯಾಲಿ ಮಾಡ್ಕೊಂಡು ಒಂದಿಷ್ಟು ದಿನ ಪಾಪನ ಪಾಲಿಸ್ಬೇಕಲ್ವಾ, ಅದಕ್ಕೆ ಅನ್ಭೋಗಿಸ್ಬೇಕು.
ಏನೋ ಅನುಭವಿಸು.
ಅದಕ್ಕೆ ಏನ್ ಮಾಡ್ತಾರೆ, ಹಾಸಿಗೆ ಮೇಲೆ ಮಲಗಿರೋದು, ಸ್ವಲ್ಪ ಏನೇನೋ ಮಾತಾಡೋದು, ಅನ್ನ ನೀರು ಬಿಡೋದು, ಈ ತರ ಎಲ್ಲ ಮಾಡ್ತಾರೆ.
ಹೌದು
ಮತ್ತೆ ಅವ್ರದ್ದು ಟೈಮುಗಳಿಗೆ ಮುಗಿದ್ಮೇಲೆ ಹಾಗೆ ಅವ್ರು ಹೊರಟ್ಬಿಡ್ತಾರಮ್ಮ, ಅಷ್ಟೇ.
ಹೌದು. ಅವ್ರದ್ದೇನಾದರೂ ತೊಂದರೆ ಇದೆ ಮನೆಯಲ್ಲಿ, ಆತ್ಮ ಏನಾದರೂ ಇಲ್ಲ?
ಇಲ್ಲ ಇಲ್ಲ, ಟೈಮುಗಳಿಗೆ ಮುಗ್ದಿದೆ.
ಅದು ಹ್ಞೂ,
ಅವರು ಭಗವಂತನಲ್ಲಿ ಐಕ್ಯ ಆಗಿದಾರಮ್ಮ, ಐಕ್ಯ ಆಗಿದ್ದಾರೆ.
ಆಯ್ಕೆ ಆಗಿದ್ದಾರೆ. ಸರಿ, ಸಂದೇಹ ಇಲ್ಲ.
ಅದ್ರಲ್ಲಿ ಬೇರೆ ಇನ್ನೊಂದು ಸಂದೇಹ ಇಲ್ಲ.
ಓಕೆ. ಹ್ಞೂ. ಆಮೇಲೆ ನೀವು ಅವತ್ತು ಹೇಳಿದ್ರಲ್ಲ ನಮ್ಮ ಸಿಸ್ಟರ್ ಅವರು ಏನು ಮಾಡಿದ್ದಾರೆ ನಮಗೆ ಅಂತ.
ಇವ್ರು ಇವಾಗ ನಿಮ್ ಜೊತೆ ಮಾತಾಡಲ್ವಲ್ಲ?
ಇಲ್ಲ, ಮಾತಾಡ್ತಾರೆ, ಬರ್ತಾರೆ, ಬಟ್ ರೇರ್. ಯಾವಾಗಲೂ ಒಂದು ಸಲ ಬರೋದು, ಯಾವಾಗಾದ್ರೂ ಒಂದು ಸಲ ಫೋನ್ ಮಾಡೋದು. ನಾನು ಯಾರೆಲ್ಲರ ಹತ್ರನೂ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಮುಂಚೆ ಚೆನ್ನಾಗಿದ್ದವರು ಅವರು ಹೋದ ದಿವಸ ಕೂಡ ಅವರೆಲ್ಲ ಕೋಪ್ರೇಟ್ ಮಾಡಿಲ್ಲ ನನಗೆ.
ಹ್ಮ್
ಅಂದರೆ ಅವರಿಗೆಲ್ಲರಿಗೂ ನಾನು ತುಂಬ ಹೆಲ್ಪ್ ಮಾಡಿದ್ದೀನಿ.
ಹ್ಮ್
ಆದರೆ ಅವರು ಆ ಥರ ಬಿಹೇವ್ ಮಾಡಿದ್ದಕ್ಕೆ ನನಗೆ ತುಂಬ ಬೇಜಾರಾಗಿ ನಾನು ಹಂಗೆ ಬಿಟ್ಬಿಟ್ಟೇನೆ ಅಷ್ಟೇ.
ಹ್ಮ್ ತಲೆ ಕೆಡಿಸ್ಕೋಬೇಡಿ, ನಿಮ್ ಪಾಡಿಗೆ ನೀವ್ ಇರಿಯಮ್ಮ, ಎಲ್ಲಾರು ಬರ್ತಾರೆ, ಏನು ತಲೆ ಕೆಡಿಸ್ಕೋಬೇಡಿ.
ಇವಾಗ ಹಾಂ,
ಏನಂತಂದ್ರೆ ಮನೆ ಹಾಳು ಮಾಡುವ ಕೆಲಸ ಮಾಡಿದಾರಷ್ಟೇ, ಮನೆ ಒಡೆಯುವ ಕೆಲಸ ಇದು.
ಹೌದಾ?
ಮನೆ ಒಡೆಯುವ ಕೆಲಸ ಮಾಡಿರೋದು.
ಹಾಂ,
ಆದ್ರಿಂದ ಹಂಗಾಗಿದೆ ಅಷ್ಟೇ. ಆದ್ರಿಂದನೇ ನಿಮ್ಮ ಮಗ, ನೀವು, ನಿಮ್ಮ ಹಸ್ಬೆಂಡು ಎಲ್ಲ ಈ ತರ
ದೂರ ಇರೋದು.
ಆಯ್ತಾ ಅಷ್ಟೇ. ಇನ್ನ ದೊಡ್ಡದಾಗಿ ಏನು ಮಾಡಿಲ್ಲ.
ಹಾಂ
ಇಲ್ಲ ಅಂತಂದ್ರೆ ನಿಮ್ಗೆ ಆರೋಗ್ಯದಲ್ಲಿ ಎಫೆಕ್ಟ್ ಆಗ್ಬೇಕಿತ್ತು ಬೇರೆ ತರ ಮಾಡಿದ್ರೆ.
ಹಾಂ ಹಾಂ ಹ್ಞೂ, ಆ ಥರ.
ಇವ್ರು ಯಾರು ಒಟ್ಟಿಗೆ ಇರಬಾರ್ದು, ಯಾರು ಇವ್ರು ಚೆನ್ನಾಗಿರ್ಬಾರ್ದು ಅಷ್ಟೇ ಮಾಡಿರೋದು.
ಹ್ಞೂ, ಹೌದಾ?
ಅದ್ ಬಿಟ್ರೆ ಬೇರೆ ಇನ್ನೇನು ಮಾಡಿಲ್ಲ.
ಆದರೆ ಅದು ಇನ್ನೂ ಇದೆಯಾ ಪ್ರಾಬ್ಲಮ್ ಇವಾಗ?
ನೋಡ್ತೀನಿ ಅದು ಇದೆಯಾ ಇಲ್ಲ.
ಅಮ್ಮ, ನಿಮ್ಗೇನ್ ಇವಾಗ ಸಮಸ್ಯೆ ಏನಿಲ್ಲ, ಆದ್ರೆ ಮನ್ಸುಗಳು ದೂರ ಆಗೋವಲ್ಲ, ಸ್ವಲ್ಪ ಹತ್ರ ಆಗ್ಬೇಕು.
ಹ್ಞೂ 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 ಅದೇ.
ಏನಿಲ್ಲ, ಕ್ಲಿಯರ್ ಆಗಿ. ಏನ್ ಪ್ರಶ್ನೆ?
ನಂದು ಆರೋಗ್ಯ
ಎಷ್ಟ್ ದಿನದಿಂದ ಹುಷಾರಿಲ್ಲ?
ಸುಮಾರು ಒಂದು 9 ವರ್ಷದಿಂದ ಇದ್ದೆ. ಹಂಗೆ ಹಿಂಗೆ ಹಿಂಗೆ ಒಂದು 2 ವರ್ಷ ಕಮ್ಮಿ ಆಯಿತು. ತಿರ್ಗಾ ಮಧ್ಯದಲ್ಲಿ ಹಾಂ ಮತ್ತೆ ಬಂತು.
ಮತ್ತೆ ಬಂತಾ? ಹಾಸ್ಪಿಟ್ಲ್ ತೋರ್ಸಿದ್ದೀರಾ?
ಎಲ್ಲ ಆಯ್ತು ಮೇಡಮ್, ಏನೂ ಇಲ್ಲ ಮೇಡಮ್.
ಏನ್ ಹೇಳಿದ್ರು? ಏನೂ ಇಲ್ಲ ಅಂತಾರ? ಆದ್ರೂ ಆರೋಗ್ಯದಲ್ಲಿ ತೊಂದ್ರೆ, ಮೇಲಕ್ಕತ್ತುತ್ತೆ ಕೆಳಕ್ಕೆ ಇಳಿಯುತ್ತೆ ಅಲ್ವಾ?
ಆರೋಗ್ಯದಲ್ಲಿ ಹ್ಞೂ ಹ್ಞೂ ದೇವ್ರದಂತ ಬಂತು, ಮುನಿಯಪ್ಪಂದಂತ ಬಂತು, ಎಲ್ಲ ಮಾಡಿಸಿವಿ.
ಆದ್ರೂ ಮೊನ್ನೆ ಸರಿಯಾಗಿಲ್ಲ.
ಭಯ, ನೆತ್ತಿ ಕೀಳೋದು, ಬೆನ್ನೋವು.
ಮುನೇಶ್ವರಂಗೆ ಯಾವ ತರ ಪೂಜೆ ಮಾಡಿದ್ರಿ?
ಮುನೇಶ್ವರಂಗೆ ಫಸ್ಟ್ ಸಿ ಅಂತ ಬಂತು, ಸಿ ಮಾಡೀವಿ ಎಲ್ಲ.
ಹಾ ಹಾ
ಇನ್ನಂತ ಮೇಡಮ್ ಹಂಗೆ ಎಲ್ಲ ಹೋಗಿ ಕೇಳೋದಕ್ಕೆ ಆ ಜಾಗದಾಗೆ ನಮಗೆ ಸೈಟ್ ಕೊಟ್ಟವ್ರೆ ನಾವು, ಗೌರ್ಮೆಂಟ್ ಸೈಟ್.
ಹ್ಮ್
ಅದು ಪಕ್ಕದಲ್ಲಿ ಹೊಲ ಮಾಡೋ ನಾವು ಬೇರೆಯವ್ರದ್ದು, ಬ್ರಾಹ್ಮಣರದ್ದು.
ಹ್ಮ್ ಹ್ಮ್
ಅದೇ ಬದಿನಲ್ಲಿ ಸೈಟ್ ಕೊಟ್ರು ನಮ್ಗೆ, ಹಿಂಗೆ ಓಡಾಡಕ್ಕೆ ಹತ್ರ ಆಕತ್ತೆ ಅಂತ.
ಹ್ಮ್
ಮುಂದೆ ಮಾಡಿದ್ರು ಅವ್ರು ಹೋಗಿ ಕಾರದ್ ಮಾಡ್ತಿದ್ರು ಆ ಬೌಂಡ್ರಿ ಮಗ್ಳಿಗೆ.
ಹ್ಮ್
ನಮಗೆ ಸೈಟ್ ಮಗ್ಲಾಗ ಒಂದು ಉತ್ತಿತ್ತು ಮೇಡಮ್.
ಹಾ
ಆ ಉತ್ತ ಸುಮಾರು ಒಂದು 2 ಅಡಿನ ತಪ ಇತ್ತು.
ಹ್ಮ್
ಅದನ್ನ ಏನು ಮಾಡಿದ್ರು, ನಮ್ಮ ಮನೆ ಕಟ್ಟಿ ಅರ್ಧ ಬರ್ಧ ಬಿಟ್ಬಿಟ್ವಿ, ಎಲ್ಲ ಆಗಲಿಲ್ಲ.
ಹ್ಮ್
ತಿರ್ಗಿ ಏನು ಮಾಡೀವಿ, ಒಂದೆರಡು ವರ್ಷ ಬಿಟ್ಬಿಟ್ವಿ, ಕಟ್ಬಿಟ್ಟು ಪ್ಲಾಸ್ಟಿಕ್ ಮಾಡ್ದಂಗೆ.
ಹ್ಮ್
ಒಂದು ಉತ್ತಿತ್ತು ಅಲ್ಲಿ. ಆ ಉತ್ತ ಏನು ಮಾಡಿದಂದರೆ ಮುನ್ನೆ ಯಾರ ಕೈಲನ್ನ ಕೀಳಿಸ್ಬಿಟ್ರು.
ಯಾರು ಕೀಳ್ಸಿದ್ದು?
ನಮ್ಮ ಅಪ್ಪ ಅದು ಗೊತ್ತಿಲ್ಲ, ಹುಡುಗರು ಅವೆ ಅಂತ ಹೇಳಿ.
ಹ್ಮ್.
ಮತ್ತೊಂದು ಈಚೆಗೆ ಆಗ ಈಗ ಅನ್ನುವಾಗ ನಾನು ಮನೆ ಕಂಡೆ. ಅಲ್ಲಿ ಇಲ್ಲಿ ಹೋಗಿ ಹುಷಾರಾಗಿ ಸ್ವಲ್ಪ.
ಅಲ್ಲಿ ಯಾರು ಇದ್ರು ಗೊತ್ತಾ ನಿಮ್ಗೆ?
ಇಲ್ಲ ಮೇಡಮ್.
ಗೊತ್ತಿಲ್ಲ. ಒಂದು ಮರದ ಕೆಳಗಡೆ ಒಂದು ಋಷಿ, ಋಷಿ ಅಂತಂದ್ರೆ ಮುನೇಶ್ವರ.
ಹಾಂ ಸರ್.
ಆ ಹುತ್ತದಲ್ಲಿ ಮುನೇಶ್ವರನೇ ವಾಸವಾಗಿದ್ದಿದ್ದು, ಆಯ್ತಾ?
ಹಾಂ ಹ್ಞೂ
ನಮ್ಗೆ ಇಲ್ಲಿ ಅವ್ರು ಕಾವಿ ಬಟ್ಟೆ ಹಾಕೊಂಡು ಮರದ ಕೆಳಗಡೆ ಕೂತು ತೋರ್ಸ್ತಾವ್ರೆ.
ಹ್ಞೂ ನಾವು ಕಟ್ಟಿರೋ ಮನೆ ಮಗಳು
ಹೌದು, ಮರ ಇತ್ತ ಅಲ್ಲೊಂದ್ ಕಡೆ.
ಸ್ವಲ್ಪ ದೂರದಾಗಿತ್ತು.
ಆ ಮರದ ಕೆಳಗಡೆ ಅವ್ರದ್ದು ಅಲ್ಲಿ ಇದ್ದಿದ್ದು.
ಹ್ಞೂ
ಇವಾಗ್ಲೂ ಇಲ್ಲೇ ಇದಾರೆ ಅವ್ರು.
ಹ್ಞೂ
ಇಷ್ಟೊತ್ತಾದ್ರೂನು ಅವ್ರು ಹೋಗ್ತಿಲ್ಲ ಅವ್ರು, ಆಯ್ತಾ?
ಹ್ಞೂ
ಮುನೇಶ್ವರ ನೋಡಿ ಅಲ್ಲೇ ಕೂತಿದ್ದಾರೆ ಆ ಮರದ ಕೆಳಗಡೆನೆ.
ಹ್ಞೂ
ಮತ್ತೆ ಎರಡು ಸರ್ಪಗಳೈತೆ, ಆಯ್ತಾ?
ಹ್ಞೂ
ಒಂದು ಎಡಕ್ಕೊಂದು ಬಲಕ್ಕೊಂದು, ಎರಡು ಸರ್ಪಗಳು.
ಹ್ಞೂ ಹ್ಞೂ
ಆದ್ರಿಂದಾನೇ ನಿಮಗ್ ತೊಂದ್ರೆ ಬಂದಿರೋದು ಒಂದು.
ಹ್ಞೂ
ಇವಾಗ ಅದು ಹುತ್ತನ ಹಾಳ್ ಮಾಡಿರೋದು ಒಂದು.
ಹ್ಞೂ
ಇನ್ನೊಂದು ಬಂದು
ಹ್ಞೂ
ದಾಟು ದೋಷ ಒಂದು.
ಹ್ಞೂ
ದಾಟು ದೋಷ ಇದೆ.
ನಾನು
ಯಾರಿಗೋ ಮಾಡಾಕಿರೋದ್ ದಾಟಿದೀರ.
ಮೊನ್ನೆಲ್ಲ ಅಲ್ಲೆಲ್ಲ ಹೋಗಿ ಮೇಡಮ್, ಬರೋದ್ಕಿಂತ ಮುಂದೆ ಅಲ್ಲಿ ಸುಮಾರು ಹಿಂಗೆ ಸುತ್ತಬಿಟ್ಟಿದ್ದೀನಿ ಮೇಡಮ್, ಎಲ್ಲೂ ನನಗೆ ಬಿಡುಗಡೆನೇ ಆಗ್ತಿರ್ಲಿಲ್ಲ.
ದಾಟು ದೋಷ ಐತೆ.
ಮೊನ್ನೆ ಹೋಗಿ ಅಲ್ಲೆಲ್ಲ ತೆಗೆಸ್ಕೊಂಡು ಒಂದು 5-6 ಕಟ್ ತೋರ್ಸ್ಕೊಂಬಂದೆ ಮೇಡಮ್.
ಸರಿ, ಇದು ದಾಟ್ ದೋಷನ ಬಗೆಹರಿಸೋಣ.
ಹ್ಞೂ
ಈಗ ಮುನೇಶ್ವರಂದು ಏನ್ ಮಾಡ್ತೀರಾ?
ತಿರ್ಗಾ ಮೊನ್ನೆ ಎಲ್ಲ ಐನಾರು ಕೇಳೋದಕ್ಕೆ ಪುಣ್ಯ ಮಾಡಿ ಸಿಹಿ ಮಾಡಕ್ಕೆ ಮಾಡಿ
ನಿಮ್ ಹಿರೀಕರು ಏನ್ ಮಾಡ್ತಿದ್ರು?
ಹಿರಿಯಕ್ಕೂ ಮಾಡಿರ್ಲಿಲ್ಲ ಮೇಡಮ್.
ಮತ್ತೆ ನೀವು ಏನಕ್ಕೆ ಸೆಂಟ್ರಿಗೆ ನೀವು ಮಾಡಕ್ ಹೋದ್ರಿ?
ನಾವು ಅಲ್ಲಿ ಉತ್ತಿತ್ತಲ್ಲ ಎಲ್ಲ ಕೇಳೋದಕ್ಕೆ ಹಿಂಗೆ ಕೇಳಿಸ್ಬಿಟ್ಟು.
ಉತ್ತಿತ್ತು ಅಂದ್ರೆ ಉತ್ತ ಅಲ್ಲಿ ಏನಿತ್ತು ಏನಿಲ್ಲ ಅಂತ ಗೊತ್ತಾ? ಏನು ಕಿತ್ರಿ?
ಮುಖ ಮೇಡಮ್, ಅದು ಗೊತ್ತಾಗಿಲ್ಲ ನಮ್ಗೆ.
ಮುನೇಶ್ವರಲ್ಲಿ ವಾಸವಾಗೈತೆ, ಬರೀ ಉತ್ತ ಕಿತ್ತಿದ್ದೆ ಅಲ್ಲ ಅಲ್ಲಿ.
ಈಗ ಅದೇ ಜಾಗಕ್ಕೆ ಪುಣ್ಯ ಮಾಡಿಸಿದ್ ಮೇಡಮ್ ಇಲ್ಲಿ.
ಪುಣ್ಯ ಮಾಡಿಸ್ಬಿಟ್ರೆ ಅದೇನೋ ಹೇಳ್ತಾರೆ, ಈಗ ನನ್ ಮನೆ ಹೊಡೆದಾಕ್ಬಿಟ್ಟು ಮನೆಗೊಂದು ಪುಣ್ಯ ಮಾಡಿಸ್ಬಿಟ್ರೆ ಆಗೋಗುತ್ತೇನಣ್ಣ? ಮನೆ ಮನೆನೇ ಅಲ್ವಾ? ಮನುಷ್ಯರಾದ್ರೂ ಒಂದೇ, ಪ್ರಾಣಿಗಳಾದ್ರೂ ಒಂದೇನೆ, ಜೀವಿಗಳಾದ್ರೂ ಒಂದೇನೆ, ಎಲ್ಲಾನು ಒಂದೇ ಅಲ್ವಾ?
ಮೇಡಮ್ ಇದೇ ನಮ್ಮ ಮನೆ.
ಇಲ್ಲಿ ಪೂಜೆ ಮಾಡ್ತಿದ್ದೀರಾ?
ಹಾಂ ಮೇಡಮ್, ಮನೆ ಪಕ್ಕದಾಗ ಒಂದು ಸ್ವಲ್ಪ ದೂರದಲ್ಲೇ.
ಮನೆಗೆ ಅಲ್ಲಿ ಪಕ್ಕದಲ್ಲಿ ನೀವು ಮನೆ ಇಟ್ಕೊಂಡು ಹೆಂಗ ಮಾಡ್ತೀರಣ್ಣ ನೀವು?
ಜಾಗ ಇಲ್ಲ ಮೇಡಮ್, ಜಮೀನೇ ಇಲ್ಲ. ಇದು ಮನೆ ಒಂಚೂರು ಗೌರ್ಮೆಂಟ್ನವ್ರು ಕೊಟ್ಟಿರೋದು ಬಿಟ್ಟರೆ ಇನ್ನೇನು ಇಲ್ಲ ಮೇಡಮ್.
ನೀವೊಂದ್ ಕೆಲ್ಸ ಮಾಡು, ಆ ಜಾಗದಲ್ಲಿ ನಾನ್ ನಿಂಬೆಹಣ್ಣು ಕೊಡ್ತೀನಿ, ಅದಕ್ಕೆ ಎತ್ಕೊಂಡೋಗಿ ಇಕ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಯಾವಾಗ ಬರ್ತೀಯ ಮತ್ತೆ ನೀನ್ ಎತ್ಕೊಂಡು?
ಹ್ಞೂ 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 ಯಾವಾಗ ಹೇಳ್ತೀರೋ ಬರ್ತೀನಿ ಮೇಡಮ್. ಅದೇ ಮೇಡಮ್, ನನಗೆ ನೋವು ಜಾಸ್ತಿ.
ಹೌದು, ನಾ ಅದೆಲ್ಲ ನೋವೆಲ್ಲ ತೆಗಿಸ್ತೀನಿ ಈಗ.
ಹ್ಞೂ
ನೋವೆಲ್ಲ ತೆಗೆದ್ಬಿಟ್ಟು ಆಯ್ತಾ ಸ್ವಲ್ಪ ಇದ್ ಮಾಡ್ಕೊಡ್ತೀನಿ.
ಭಯ, ಸೌಂಡ್ ಆಗಂಗಿಲ್ಲ. ಹ್ಞೂ ಮೇಡಮ್,
ಹೌದಣ್ಣ, ಹಂಗೆ ನೀ ಇದು ಹೇಳೋದು ಕೇಳು, ನಾನ್ ಹೇಳ್ದಂಗ್ ನೀನ್ ಮಾಡು, ಸರಿ ಹೋಗುತ್ತೆ.
ಮೈಯೆಲ್ಲ ನಡುಗ್ತಿರೋದು. ಎಷ್ಟನ ಊಟ ಮಾಡಿ ಮೇಡಮ್ ಉಂಡೆ.
ಕ್ಷಮೆ ಯಾಚಿಸು ದೇವ್ರ ಹತ್ರ ನೀನ್ ಒಂದು.
ಹಾಂ
ಇಲ್ಲಿ ಎಲ್ಲಾರ್ಗು ಎಲ್ಲಾ ಮುನೇಶ್ವರನಿಗೂ ಈ jade muneshwara swamy ದೊಡ್ಡವನು.
ಆಯ್ತು.
ಈ ಅಪ್ಪನ ಹತ್ರ ನಾವ್ ತಿಳಿದೋ
ಹ್ಞೂ
ತಿಳಿದೇನೋ ತಪ್ಪು ಮಾಡಿದ್ವಪ್ಪ ಕ್ಷಮಿಸ್ಕೊಡು, ಇವತ್ತಿಂದ ನಮ್ಗೆಲ್ಲದಕ್ಕೂ ದಾರಿ ದೀಪವಾಗಿ ನಿಂತ್ಕೊಂಡು ನಮ್ಗೆಲ್ಲ ಸರಿ ಮಾಡ್ಕೊಡು ಅಂತೇಳಿ ಅವ್ರ ಹತ್ರ ಒಂದ್ ಕ್ಷಮೆ ಕೇಳ್ಬಿಟ್ಟು ಇದ್ ಮಾಡ್ಕೊಳ್ಳಿ ಆಯ್ತಾ.
ಆಯ್ತು.
ಆಮೇಲೆ ನಿಂಬೆಹಣ್ಣುಗಳು ಕೊಡ್ತೀವಿ, ನಿಂಬೆಹಣ್ಣುಗಳು ಹೊಡಿತಾರೆ, ಒರ್ಸ್ಕೊಳ್ಳಿ, ನೋವೆಲ್ಲ ತೆಗೆದ್ಕೊಡ್ತಾರೆ.
ಹ್ಞೂ ಹ್ಞೂ
ನಿಂಬೆಹಣ್ಣುಗಳು ತೊಗೊಂಡೋಗ್ಬಿಟ್ಟು ನಾವ್ ಹೇಳ್ದಂಗ್ ಮಾಡ್ಕೊಳ್ಳಿ.
ಹ್ಞೂ
ಒಂದು ದಾಟ್ ದೋಷ ಒಂದು ತೆಗಿಯೋಣ.
ಆಯ್ತು.
ನೆಕ್ಸ್ಟ್ ಇಲ್ಲಿಗೆ ನಾನೊಂದು ಪೂಜೆ ಹೇಳ್ತೀನಿ, ನೀವು ಉತ್ತ ವಾಳ್ ಮಾಡಿರೋದ್ರಿಂದ ಅದಕ್ಕೊಂದು ಪೂಜೆ ಹೇಳ್ತೀನಿ, ಆ ಪೂಜೆ ಮಾಡ್ಕೊಳ್ರಿ, ಸರಿ ಆಗುತ್ತೆ.
ಹ್ಞೂ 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 ಮೇಡಮ್, ನಾನು ಮೊದಲು ಹೆಂಗಿದ್ದೆ ಗೊತ್ತಾ ಮೇಡಮ್? ಸಖತ್ತಾಗಿದ್ದೆ.
ಹೂನಣ್ಣ, ಮುಂಚೆ ತರನೇ ನೀನ್ ಆಗ್ತೀಯಾ ಆಯ್ತಾ, ತಲೆ ಕೆಡ್ಸ್ಕೊಬೇಡ.
ಹ್ಞೂ ಮೇಡಮ್.
ನಿನ್ ಕೈಯಾರೆ ನೀನೇನು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಂಗೇನಿಲ್ಲ.
ಆಯ್ತು ಮೇಡಮ್, ಆಯ್ತು ಮೇಡಮ್,
ನಿನ್ ಕೈಯಾರೆ ನೀನೇ ಭಗವಂತನ ಪೂಜೆ ಮಾಡು.
ಆಯ್ತು ಮೇಡಮ್, ಮಾಡ್ತಿದ್ದೆ ಮೇಡಮ್ ಸೋಮ ಸೋಮವಾರ.
ನೀನೇ ಮಾಡ್ಕೋ.
ಹ್ಞೂ
ನಾನು ಹೇಳ್ತೀನಿ ಯಾವ ಯಾವ ತರ ಪೂಜೆ ಪುನಸ್ಕಾರ ಮಾಡ್ಬೇಕು ಏನು ಅಂತೆಲ್ಲ ಹೇಳ್ತೀನಿ, ಆ ತರ ನೀನೇ ಮಾಡು. ಸುಮ್ನೆ ಅಲ್ಲಿ ಇಲ್ಲಿ ಹೋಗೋದು, ದುಡ್ಡು ಖರ್ಚು ಮಾಡೋದು ಅವೆಲ್ಲ ಏನು ಮಾಡ್ಬೇಡ.
ಹ್ಞೂ ಮೇಡಮ್, ಇಲ್ಲಿ ಇಲ್ಲಿನ ತನಕ ಹಂಗೆ ಆಗೋಗ್ಬಿಟ್ಟು ಲಾಸ್ಟಿಗೆ ನೋಡಿ ಯಾರ ತಗ ಅಲ್ಲಿ
ಏನು ಮಾಡ್ಬೇಡ, ನಾನು ಏನ್ ಹೇಳ್ತೀನಿ ಆ ತರ ಇದ್ ಮಾಡು, ಸರಿ ಆಗುತ್ತೆ, ನಿಂಗೆ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ.
ಈಗ ಯಾರ ತಗ ಹಿಂಗೆ ಬರೋಕೆ ಇಲ್ಲಿ ಬರೋಕ್ಕೋಸ್ಕರ 3,000 ರೂಪಾಯಿ ದುಡ್ಡು ಇಸ್ಕೊಂಬಂದೆ ಮೇಡಮ್. ಅಷ್ಟು ಎಲ್ಲ ಕಳೆದ್ಬಿಟ್ಟಿದ್ದೀವಿ ನಾವು.
ಸರಿ ಆಗುತ್ತೆ. ನಾನು ಹೇಳ್ಕೊಡ್ತೀನಿ.
ಏನೇನು.
ಈಗ ನಿಂಬೆಹಣ್ಣು ಕೊಡ್ತೀನಿ, ಆ ನಿಂಬೆಹಣ್ಣು ಎತ್ಕೊಂಡೋಗ್ಬಿಟ್ಟು ನೀನ್ ಆ ಜಾಗದಲ್ಲಿ ಮುನೇಶ್ವರ ಸ್ವಾಮಿ ಹತ್ರ ಇಕ್ಕು.
ಹ್ಞೂ ಆಯ್ತು
ಅವ್ರೇನ್ ಹೇಳ್ತಾ ನಿಂಬೆಹಣ್ಣು ಮತ್ತೆ ವಾಪಸ್ ತಗೋಬಾ ನನ್ಗೆ, ಆಯ್ತಾ?
ಆಯ್ತು.
ಯಾವಾಗ ಭಾನುವಾರ ತಗೊಬಂದ್ ಕೊಡ್ತೀಯಾ?
ಹಾಂ, ಭಾನುವಾರ ಬರ್ತೀವಿ.
ಭಾನುವಾರ ಇಲ್ಲೇ ಇರ್ತೀನಿ ದೇವಸ್ಥಾನದಲ್ಲಿ, ತಗೊಂಬಾ.
ಹ್ಞೂ, ಅದೇ ಪೂರ್ಣ ಅಮಾವಾಸ್ಯೆ.
ಅಮಾವಾಸ್ಯೆ ದಿನ ತಗೊಂಬಾ. ಅದೇನು ಎತ್ತ ಅಂತೇಳಿ ನೋಡ್ಬಿಟ್ಟು ಅವ್ರಿಗೊಂದ್ ಸ್ವಲ್ಪ ಶಾಂತಿಯಾಗಿ ಇರೋದಕ್ಕೆಲ್ಲ ಒಂದು ಸಮಾಧಾನವಾಗಿ ಇದ್ ಮಾಡ್ಬಿಟ್ಟು ಪೂಜೆ ಹೇಳ್ತೀನಿ ನಿನ್ ಕೈಯಾರೆ, ನೀನ್ ಮಾಡ್ತಾ ಬಾ. ನಿನ್ ಬೆನ್ನೋವು ಇರಲ್ಲ, ಮೈಕೈ ನೋವು ಇರಲ್ಲ, ಯಾವ್ದು ಇರಲ್ಲ. ಏನ್ ಕೆಲಸ ಮಾಡ್ತೀರಾ?
ವ್ಯವಸಾಯ ಮೇಡಮ್. ಈಗ ಹೋಗ್ತಾ ಇಲ್ಲ ಮೇಡಮ್, ಹೋಗೋಕೆ ಆಗಲ್ಲ.
ಸರಿ, ನಾ ಸರಿ ಮಾಡ್ಕೊಡ್ತೀನಿ, ಹೋಗು.
ಆಯ್ತು ಮೇಡಮ್.
ನೀ ಮುಂಚೆ ಹೇಗಿದ್ದೋ ಅದೇ ರೀತಿ ಮಾಡ್ಕೊಡ್ತೀನಿ ಹೋಗು.
ಬುದ್ಧಿ ಅನ್ನೋದಿಲ್ಲ ಮೇಡಮ್.
ಹಣ ಇದೆಲ್ಲ ಬಂದು ಅಲ್ಲಿ ನೀವು ಉತ್ತ ಮಾಡಿ ಹೊಡೆದಿದ್ದೀರಲ್ಲ, ಅದ್ರದ್ದೇ ತೊಂದ್ರೆ ಇದು.
ಹಾಂ ಹ್ಞೂ, ನೇತದಲ್ಲ ಮೇಡಮ್.
ಉತ್ತ ಬೇರೆ ಇನ್ನೇನಿಲ್ಲ. ನಿನ್ನ ಹತ್ರ ಏನ್ ಕೋಟಿಗಟ್ಲೆ ಇಲ್ಲ, ಯಾರು ಬಂದು ನೀನ್ ವಾಮಾಚಾರ ಮಾಡೋದಕ್ಕೆ ಏನೂ ಇಲ್ಲ, ಸಮಸ್ಯೆ ಇಲ್ಲ.
ಇಲ್ಲ ಮೇಡಮ್.
ಇಲ್ದೇ ಇರೋದೆಲ್ಲ ಮನ್ಸಿಗೆ ಹಾಕೊಂಡು ತಲೆ ಕೆಡ್ಸ್ಕೋಬೇಡಿ.
ಹ್ಞೂ ಹ್ಞೂ ಹ್ಞೂ
ವಾಮಾಚಾರ ಮಾಡ್ಬಿಟ್ಟ ನಮ್ಗೆ ಏನೋ ಮಾಟ ಮಾಡ್ಬಿಟ್ಟವ್ರೆ, ನನ್ಗೆ ಅದಕ್ಕೆ ಈ ತರ ತಲೆ ಕೆಡ್ಸ್ಕೋಬೇಡ್ರಿ. ನಮ್ಮಲ್ಲಿ ಇದೆ ಅಂದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಆಯ್ತು ಆಯ್ತು ಮೇಡಮ್.
ನಾನು ಇರೋದ್ ಹೇಳ್ಬಿಡ್ತೀನಿ. ಇಲ್ದೇ ಇರೋದನ್ನ ಇದೆ ಅಂತ ಅನ್ಬಿಟ್ಟು ನಾನ್ ಮಾಡ್ಬಿಟ್ರೆ ಅದು ನಾನೇ ನಿಮಗ್ ಮಾಡ್ದಂಗ್ ಆಗುತ್ತೆ, ತಪ್ಪು ಕೆಲ್ಸ, ಆಯ್ತಾ?
ಹ್ಞೂ ಹ್ಞೂ ಮೇಡಮ್, ಆಯ್ತು ಮೇಡಮ್.
ಇದ್ರೆ ಮಾತ್ರನೇ ಪರಿಹಾರ, ಇಲ್ಲ ಅಂತಂದ್ರೆ ನಿಮ್ ಕೈಲಿ ಒಂದ್ ಪೂಜೆ ಇರುತ್ತೆ, ನಾವ್ ಹೇಳ್ತೀವಿ, ನೀವು ಪೂಜೆ ಮಾಡ್ಕೊಂತ ಸರಿ ಆಗುತ್ತೆ, ಆಯ್ತಾ?
ಅಲ್ಲೇ ಆಯ್ತು.
ನೀನು ನಿಂಬೆಹಣ್ಣು ಇವಾಗ ನಿಂಬೆಹಣ್ಣು ಹೊಡ್ಸ್ಕೊ, ನೋವೆಲ್ಲ ತೆಗಿತಾರ ತೆಗಸ್ಕೊ, ತೆಗಸ್ಕೊಂಡ್ಬಿಟ್ಟು ನಿಂಬೆಹಣ್ಣು ಕೊಡ್ತೀನಿ ಒಂದು, ಎತ್ಕೊಂಡಾಗ ಅಲ್ಲಿ ಇಡು, ಆಯ್ತಾ?
ಹ್ಞೂ ಹ್ಞೂ
ನಿಮ್ಮ ಭಾನುವಾರ ಎತ್ಕೊಂಬ, ನಾನ್ ನೋಡ್ಬಿಟ್ಟು ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ನೆಕ್ಸ್ಟ್ ಹೇಳ್ತೀನಿ, ಆ ರೀತಿ ಮಾಡೋಣ, ಸರಿನಾ?
ಆಯ್ತು ಮೇಡಮ್.
ಅಷ್ಟ್ ಮಾಡ್ಕೊ, ಹೋಗ್ ನೆಮ್ಮದಿಯಾಗಿ ಹೋಗ್ಬೋದು.
ಹ್ಞೂ, ಸರಿ ಸರಿ ಮೇಡಮ್. ಆಯ್ತು.